ನನ್ನ ಎಲ್ಲ ಟೈಲರ್ಸ್ ವ್ಯೂವರ್ಸಿಗೂ ಇವತ್ತಿನ ಆಯುಧ ಪೂಜೆಯ ಶುಭಾಶಯಗಳು. ತಪ್ಪದೇನೆ ನೀವು ಕೆಲಸ ಮಾಡುವಂಥ ಟೈಲರಿಂಗ್ ಮಿಷನ್ಗೆ, ನೀವು ಕೆಲಸ ಮಾಡುವಂಥ ಒಂದು ಮಿಷನಿಗೆ ಅದು ಲಕ್ಷ್ಮಿ ಅಂತಲೇ ಅನ್ಬೋದು. ಅದಕ್ಕೆ ಇವತ್ತು ನೀವು ಆಯುಧ ಪೂಜೆಯನ್ನು ಮಾಡಿ ಸಿಂಪಲ್ಲಾಗಿ ಮಾಡ್ಕೊಳ್ಳಿ. ತಲೆ ಕೆಡಿಸ್ಕೊಂಡು ಇಷ್ಟು ಇದೇ ಬೇಕು ಅದೇ ಬೇಕು ಅಂತೆಲ್ಲ ಮಾಡಬೇಡಿ. ನಿಮ್ಮ ಮನೇಲಿ ಏನಿರುತ್ತೋ ಅದನ್ನು ಇಟ್ಬಿಟ್ಟು ಪೂಜೆ ಮಾಡಿ. ಭಕ್ತಿ ಶ್ರದ್ಧೆಯಿಂದ ಮಾಡಿದ್ರೆ ಸಾಕು, ತಾನಾಗೆ ಲಕ್ಷ್ಮಿ ಒಲಿತಾಳೆ. ನೀವು ಕೆಲಸ ಮಾಡುವಂಥ ಎಷ್ಟು ರೂಪಾಯಿ ಆದರೂ ಕೆಲಸ ಮಾಡ್ತಾಯಿರಿ. ನಾವು ಆ ಥರ ಇಲ್ಲ, ಆ ಟೈಲರ್ ಥರ ದುಡಿತಿಲ್ಲ, ಈ ಟೈಲರ್ ಥರ ದುಡಿತಿಲ್ಲ ಅಂತೇಳ್ಬಿಟ್ಟು ಚಿಂತೆ ಮಾಡೋಕ್ಕೆ ಹೋಗ್ಬೇಡಿ. ನಿಮಗೆ ಪ್ರತಿದಿನ ಒಂದು 100 ರೂಪಾಯಿ ಬರ್ತಿದೆ ಅಂದರೆ ಅದು ನಿಮ್ಮ ಒಂದು ಕಷ್ಟಕ್ಕೆ, ಆಮೇಲೆ ನೀವು ಮಾಡುವಂಥ ಶ್ರದ್ಧೆ ಭಕ್ತಿಯ ಒಂದು ಕೆಲಸಕ್ಕೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತಿನ ಈ ಒಂದು ದಿನವನ್ನು ಯಾರೂ ಸಹ ಮಿಸ್ ಮಾಡ್ಕೊಂಡೇನೆ ನಿಮ್ಮ ಕೈಲಿ ಎಷ್ಟು ಸಾಧ್ಯವೋ ಒಂದು ಅರಿಶಿನ ಕುಂಕುಮ ಹಚ್ಚಿ, ಊದಿನ ಕಡ್ಡಿ ಬೆಳಗಿ, ಒಂದು ದೀಪವನ್ನು ಹಚ್ಚಿ, ಆದರೆ ಒಂದು ತುಪ್ಪ ದೀಪವನ್ನು ಹಚ್ಚಿ ನೀವು ಕೆಲಸ ಮಾಡುವಂಥ ಟೈಲರಿಂಗ್ ಮಿಷನ್ ಲಕ್ಷ್ಮಿಗೆ ಪೂಜೆ ಮಾಡಿ. ಮತ್ತು ನಾ ಇದನ್ನೇ ಮಾಡಬೇಕು, ಅದನ್ನೇ ಮಾಡಬೇಕು, ಇಷ್ಟೇ ಮಾಡಬೇಕು, ಅಷ್ಟೇ ಮಾಡಬೇಕು, ಆಡಂಬರದ ಪೂಜೆ ಮಾಡಬೇಕು, ಅದೆಲ್ಲ ತಲೆಯಿಂದ ತೆಗೀರಿ. ಯಾಕಂದರೆ ನಾವು ಆಡಂಬರದ ಪೂಜೆಗೆ ಶ್ರದ್ಧೆ ಭಕ್ತಿ ಇರೋದಿಲ್ಲ. ಹಾಗಾಗಿ ನಾ ಹೇಳೋದೇನು ಅಂತಂದರೆ, ನಿಮ್ಮ ಮನೇಲಿ ಏನಿರುತ್ತೋ ಅದರಲ್ಲಿ ನೀವು ನಿಮ್ಮ ಮನೆಯ ಒಂದು ಲಕ್ಷ್ಮಿಯಾದ ಟೈಲರಿಂಗ್ ಮಿಷನ್ಗೆ ಪೂಜೆ ಮಾಡಿ. ನನ್ನ ಸಬ್ಸ್ಕ್ರೈಬರ್ ವ್ಯೂವರ್ಸು ಪ್ರತಿದಿನ ನನ್ನ ವೀಡಿಯೋಸ್ ನೋಡೋದ್ರಿಂದ ನಾನು ಈ ವಿಷಯನ ಇವತ್ತು ಹೇಳ್ತಾ ಇದ್ದೀನಿ. ಎಲ್ರಿಗೂ ಸಹಿತ ಮತ್ತೊಮ್ಮೆ ಆಯುಧ ಪೂಜೆಯ ಶುಭಾಶಯಗಳು. ನೋಡಿ, ನಾನು ತುಂಬ ವೀಡಿಯೋಸ್ಗಳು ನಮ್ಮ RG tailoring ಕ್ಲಾಸಲ್ಲಿ ಹಾಕಿದ್ದೀನಿ, ಯಾವ ರೀತಿ ಪೂಜೆ ಮಾಡಬೇಕಂತ. ಹಾಗೆಯೇ ಇವತ್ತಿನ ಆಯುಧ ಪೂಜೆ ವಿಡಿಯೋ ಸಹಿತ ಸಂಜೆ ಬರುತ್ತೆ, ಯಾರೂ ಸಹ ಮಿಸ್ ಮಾಡ್ಕೊಳ್ದೇನೆ ನೋಡಿ. ಹಾಗೆಯೇ ಮೇಲೆ ಮೇಲೆ ನೀವು ಎಷ್ಟು ಒಂದು ಸ್ವಲ್ಪ ಸಿಂಪಲ್ಲಾಗಿ ಪೂಜೆ ಮಾಡ್ಕೋಬೇಕು ಅಂತಿದ್ದೀರಾ, ಈ ವಿಡಿಯೋನ ನೋಡಿಕೊಂಡು ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ನಿಮಗೆ RG tailoring ಕ್ಲಾಸಲ್ಲಿ ನಾನು ಪ್ರತಿ ಅಮಾವಾಸ್ಯೆಗೂ ಪೂಜೆ ಮಾಡಿದ್ದೀನಿ. ಹಾಗೆ ಹೋದ ವರ್ಷದ ಆಯುಧ ಪೂಜೆ ವಿಡಿಯೋ ಸಹ ಇದೆ, ನೀವು ಅದನ್ನು ಸಹ ನೋಡ್ಕೊಬೋದು. ಹಾಗೆಯೇ ನೀವು ಶ್ರದ್ಧಾ ಭಕ್ತಿಯಿಂದ ಈ ಪೂಜೆಯನ್ನು ಮಾಡಿದ್ರೆ ಸಾಕು, ಆ ತಾಯಿ ಒಲಿತಾಳೆ. ಹಾಗೆಯೇ ನಿಮಗೆ ಸಾಧ್ಯ ಆದರೆ ನಿಮ್ಮ ಮನೆ ಹತ್ರ ಇರೋ ಒಂದು ಯಾವುದಾದ್ರೂ ಸ್ವೀಟ್ ಅಂಗಡಿಯಿಂದ ಸಣ್ಣದಾಗಿ ಒಂದು ಸ್ವೀಟ್ ತಂದು ಮಕ್ಕಳಿಗೆ, ಮುತ್ತೈದೆಯರಿಗೆ, ಹಾಗೆ ಒಂದು ಸ್ವಲ್ಪ ಗುರು ಹಿರಿಯರಿಗೆ ಕೊಟ್ಟು ಆಶೀರ್ವಾದ ತಗೊಳ್ಳಿ. ತುಂಬಾ ಒಳ್ಳೆಯದಾಗುತ್ತೆ. ನಮಗೆ ನಾವು ಮಾಡೋ ಕೆಲಸ ಶ್ರೇಷ್ಠವಾಗಿದ್ದು, ಎಲ್ಲದಕ್ಕಿಂತ ಮೇಲಾಗಿದ್ದು ಅಂತ ನಾವು ಅನ್ಕೋಬೇಕು. ಹಾಗೆ ನೋಡಿ, ನೋಡ್ತಾ ಇರ್ಬೋದು. ಮತ್ತು ಇವತ್ತು ನೀವು ವಿಶೇಷವಾಗಿ ಸೇರಿಸ್ಬೇಕಾಗಿದ್ದು ಏನಂದರೆ ಕುಂಬಳಕಾಯಿ. ಕುಂಬಳಕಾಯಿನ ನೀವು ಮಧ್ಯದಲ್ಲಿ ಒಂದು ಸ್ವಲ್ಪ ಹೋಲ್ ಮಾಡಿಬಿಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಹಾಕ್ಬಿಟ್ಟು ಮತ್ತು ದುಡ್ಡನ್ನು ಹಾಕಿ ನೀವು ಕೆಲಸ ಮಾಡುವಂತೆ ನಿಮ್ಮ ಶಾಪಲ್ಲಾಗಿರ್ಬೋದು, ಮನೇಲಾಗಿರ್ಬೋದು, ಎಷ್ಟು ಮಿಷನ್ಗಳಿದೆಯೋ ಅಷ್ಟಕ್ಕೂ ಸುಳಿದ್ಬಿಟ್ಟು ಮನೆಗೆ ಸುತ್ತಕ್ಕೆ ಒಂದು ಸತಿ ಸುಳಿದುಬಿಟ್ಟು ಕುಂಬಳಕಾಯಿಯನ್ನು ಮನೆ ಎದುರಿಗೆ ಅಥವಾ ಮೂರಾದಿ ಕೂಡುವಲ್ಲೂ ಸಹಿತ ಹೊಡೀರಿ. ಯಾವುದೇ ದೃಷ್ಟಿ ಆಗಿರ್ಬೋದು, ಯಾವುದೇ ನಿಮ್ಮ ಕೆಲಸಕ್ಕೆ ತೊಂದರೆ ಆಗಿರ್ಬೋದು, ನಿವಾರಣೆ ಆಗುತ್ತೆ. ಇಲ್ಲಿ ಮತ್ತೆ ನಿಂಬೆಹಣ್ಣು ಮೆಣಸಿನ್ಕಾಯಿ ಕಟ್ಟಿದ್ದೀನಲ್ವ, ಈ ರೀತಿಯೂ ಮಾಡ್ಕೋಬೋದು. ಫುಲ್ ವಿಡಿಯೋ ಬಂದ್ಬಿಟ್ಟು ನಿಮಗೆ RG tailoring ಕ್ಲಾಸಲ್ಲಿ ಮಧ್ಯಾಹ್ನ ಅಥವಾ ಸಂಜೆ ಬರುತ್ತೆ.
ಯಾರೂ ಸಹ ಮಿಸ್ ಮಾಡದೆ ನೋಡಿ. ನಿಮ್ಮ ಕೈಯಲ್ಲಿ ಒಂದು ದೀಪ ಹಚ್ಚಿ, ಊದಿನ ಕಡ್ಡಿ ಹಚ್ಚಿ ಒಂದು ಮಂಗಳಾರತಿ ಮಾಡುವಷ್ಟು ಶಕ್ತಿ ದೇವ್ರು ಕೊಟ್ಟಿರ್ತಾನೆ ಅನ್ಕೊತೀನಿ. ಯಾರೆಲ್ಲ ಟೈಲರ್ಸ್ ಇರ್ತೀರಾ ಅವರು ಆದಷ್ಟು ನಿಮಗೆ ಬೆಳಗ್ಗೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಸಂಜೆ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಆದರೆ ನಮಗೆ ಹೇಗೆಂದರೆ ಪೂರ್ತಿ ದಿನವೂ ಸಹಿತ ನಾವು ಮಾಡ್ಕೊಬೋದು. ನನಗೆ ಟೈಮ್ ಇಲ್ಲ, ನಾನು ಬೇರೆ ಕಡೆ ಪೂಜೆ ಹೋಗೋದಿದೆ, ಹಾಗಿದೆ ಹೀಗಿದೆ ಅಂದರೆ ಬೆಳಗ್ಗೆ ಬೇಗ ಎದ್ದು ಮಾಡ್ಕೋಬೋದು ಅಥವಾ ಸಂಜೆ ಆದರೂ ಮಾಡ್ಕೋಬೋದು. ಯಾವುದೇ ಥರ ಕಣ್ದೃಷ್ಟಿ ಆಗಿರ್ಬೋದು, ನಿಮ್ಮ ಕೆಲಸಕ್ಕೆ ತೊಂದರೆ ಆಗಿರ್ಬೋದು, ಎಲ್ಲ ಸಹ ಸರಿಯಾಗುತ್ತೆ. ಹಾಗೆಯೇ ಈ ವಿಡಿಯೋ ಬಂದುಬಿಟ್ಟು ನವರಾತ್ರಿಯ 8ನೇ ದಿನದ ಪೂಜೆ ಆಗಿರುತ್ತೆ. ಪ್ರತಿದಿನ ನಾನು ನವರಾತ್ರಿಯ ವಿಡಿಯೋ ಹಾಕ್ತಾ ಇದ್ದೀನಿ. ಹಾಗೆಯೇ ಈ ವಿಡಿಯೋದಲ್ಲೂ ಸಹಿತ ನಾವು ಸಿದ್ಧಿದಾತ್ರಿ ದೇವಿಯನ್ನು ನಿನ್ನೆ ಆರಾಧನೆ ಮಾಡಿ ಪೂಜೆ ಮಾಡಿದ್ವಿ. ಹಾಗೆಯೇ ಯಾರಿಗೆಲ್ಲ ಕಂಕಣ ಬಲ ಮತ್ತು ಗುರುಬಲ ಹಾಗೆ ಮಕ್ಕಳ ವಿದ್ಯಾಭ್ಯಾಸ ಈ ಪ್ರತಿಯೊಂದು ಕೆಲಸಕ್ಕೂ ಸಹಿತ ನಮಗೆ ಆ ತಾಯಿ ದುರ್ಗೆ, ಮಹಾಕಾಳಿ, ಮಹಾಸರಸ್ವತಿ, ಮಹಾಲಕ್ಷ್ಮಿ ಇವರ ಆಶೀರ್ವಾದ ಬೇಕು. ಹಾಗಾಗಿ ಕೊನೆಯ ದಿನ ಇನ್ನೇನು ಇವತ್ತಿದೆ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಹಾಗೆ ಪ್ರತಿದಿನ ನವರಾತ್ರಿ ವಿಡಿಯೋನ ನೋಡಿಬಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಿದ್ದೀರಾ. ಹಾಗೆ ನಾಳೆ ಬಂದುಬಿಟ್ಟು ಬನ್ನಿ ಮುರಿಯೋದಿರುತ್ತೆ, ಬನ್ನಿ ಹಬ್ಬ ಅಂದರೆ ವಿಜಯದಶಮಿ ಅಂದ್ಬಿಟ್ಟು ಆ ವಿಡಿಯೋನೂ ಸಹಿತ ಪ್ರತಿಯೊಬ್ಬರೂ ನೋಡಿ. ಹಾಗೆಯೇ ನಮ್ಮ 8ನೇ ದಿನದ ಪೂಜೆ ಸಹ ಮುಗೀತು. ನಾವು ಇನ್ನು ಪ್ರಸಾದನೆಲ್ಲ ತಗೊಂಡು ಹಾಗೆಯೇ ಜಾಸ್ತಿ ವಿಡಿಯೋಸ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಸ್ವಲ್ಪ ಸ್ವಲ್ಪ ನಾನು ಕ್ಲಿಪ್ಸನ್ನು ಹಾಕಿದ್ದೀನಿ. ಹಾಗೆಯೇ ಪ್ರತಿಯೊಬ್ಬರೂ ಸಹಿತ ಶ್ರದ್ಧಾ ಭಕ್ತಿಯಿಂದ ಈ 9 ದಿನವೂ ಸಹಿತ ಪೂಜೆಯನ್ನು ಮಾಡಿದ್ದಾರೆ. ಇವತ್ತು ಬುಧವಾರ ಕೊನೆಯ ದಿನ ಇದೆ, ಅಂದರೆ ನಾಳೆ ವಿಜಯದಶಮಿ ಇದೆ, ಅವತ್ತು ಪೂಜೆ ಏನಿರೋದಿಲ್ಲ. ಇವತ್ತಿಗೆ ಕೊನೆ ದಿನ ಆಗುತ್ತೆ, ಸಂಜೆ ಮಾಡ್ತಾರೆ. ಯಾವ ಪ್ರತಿ ವರ್ಷವೂ ಸಹಿತ ಬೆಳಗ್ಗೆ ಇರ್ತಿತ್ತು, ಈ ವರ್ಷ ಸಂಜೆಗೆ ಮುಗಿಸ್ತಾ ಇದ್ದಾರೆ. ಅಂದರೆ ಇವತ್ತು ಬುಧವಾರ ಸಂಜೆ. ಹಾಗೆ ನೋಡ್ತಾ ಇರ್ಬೋದು, ಪ್ರತಿದಿನವೂ ಒಂದೊಂದು ಪ್ರಸಾದ ಇರುತ್ತೆ. ಹಾಗೆಯೇ ದೇವಸ್ಥಾನದಲ್ಲಿ ಪ್ರಸಾದ ಅಂದರೆ ತುಂಬಾ ಒಂದು ಅಷ್ಟು ಶ್ರೇಷ್ಠವಾಗಿದ್ದು ಅನ್ಬೋದು. ನೋಡಿ, ಪ್ರತಿಯೊಬ್ಬರು ಸಹಿತ ಮಕ್ಕಳು ಸಹಿತ ಎಷ್ಟು ಪುಟ್ ಪುಟಾಣಿ ಮಕ್ಕಳೆಲ್ಲ ಬಂದುಬಿಟ್ಟು ಪೂಜೆನ ಮಾಡ್ತಾ ಇದ್ದಾರೆ. ಹಾಗೆ ಇವತ್ತು ತುಂಬಾ ಒಂದು ಶ್ರೇಷ್ಠವಾದ ದಿನ ಅನ್ಬೋದು. ಹಾಗೆಯೇ ನಾನು ಸರಸ್ವತಿನೂ ಸಹಿತ ಈ ರೀತಿ ಒಂದು ಕ್ಲಿಪ್ಸನ್ನು ತಗೊಂಡ್ವಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಇಬ್ಬರು ಒಂದೇ ಥರ ಸೀರೆನ ಹೋದ ವರ್ಷ ಗೌರಿ ಹಬ್ಬಕ್ಕೆ ತಗೊಂಡಿದ್ವಿ. ಹಾಗಾಗಿ ಇಬ್ಬರು ಸಹಿತ ಈ ಒಂದು ವಿಡಿಯೋ ಮಾಡ್ಕೊಂಡ್ವಿ. ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆಯೇ ಇವತ್ತು ಪ್ರತಿಯೊಬ್ಬರೂ ಸಹಿತ ಆಯುಧ ಪೂಜೆಯನ್ನು ಮಾಡಿ, ನಿಮ್ಮ ಮನೇಲಿರೋ TV, fridge ಅಥವಾ ಯಾವುದೇ ಥರ ವಸ್ತುಗಳಿದ್ರೂ ಸಹಿತ ಒರೆಸ್ಬಿಟ್ಟು ಅದಕ್ಕೆ ಒಂದು ಪೂಜೆಯನ್ನು ಮಾಡಿ. ಹಾಗೆಯೇ ನಿಮಗೆ ಆಯುಧ ಪೂಜೆ ಇವತ್ತು ಮಿಸ್ ಆಯಿತು ಅಂದರೆ ನೀವು ಏನು ತಲೆ ಕೆಡಿಸ್ಕೊಳ್ಳೋದು ಬೇಡ. ದೀಪಾವಳಿ ಹಬ್ಬದ ಅಮಾವಾಸ್ಯೆ ದಿನವೂ ಸಹಿತ ನಾನಿವತ್ತು ಹೇಳಿಕೊಟ್ಟಿರುವಂತಹ ಪೂಜೆನ ನೀವು ದೀಪಾವಳಿ ಅಮಾವಾಸ್ಯೆಗೂ ಸಹಿತ ಮಾಡ್ಕೊಬೋದು, ತುಂಬ ಒಳ್ಳೆಯದಿದೆ. ಆದರೆ ನಾವು ಪೂಜೆ ಮಾಡುವಾಗ ನಮ್ಮಲ್ಲಿ ಇರಬೇಕಾಗಿದ್ದಷ್ಟೇ ಶ್ರದ್ಧೆ, ಭಕ್ತಿ, ನಿಷ್ಠೆ ಅಂತ ಹೇಳ್ಬೋದು. ನೋಡ್ತಾ ಇರಿ ಎಷ್ಟು ಚೆನ್ನಾಗಿ ಪುಟ್ ಪುಟಾಣಿ ಮಕ್ಕಳು ಸಹಿತ ಈ ನವರಾತ್ರಿ ಪೂಜೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇವತ್ತು ಕನ್ಯಾ ಪೂಜೆನೂ ಸಹಿತ ಇರುತ್ತೆ. ಯಾರೆಲ್ಲ ಸಹಿತನೂ ಕನ್ಯಾ ಪೂಜೆ ದೇವಸ್ಥಾನಕ್ಕೆ ಹೋಗಲ್ಲ ಅಂದರೆ ನೀವು ನಿಮ್ಮ ಪಕ್ಕದ ಮನೇಲಾಗಿರ್ಬೋದು, ನಿಮ್ಮ ಮನೇಲಾಗಿರ್ಬೋದು ಕನ್ಯಾ ಮುತ್ತೈದೆಯರಿದ್ದರೆ ಅವರಿಗೂ ಸಹಿತ ನೀವು ಪಾದವನ್ನು ತೊಳೆದ್ಬಿಟ್ಟು ಮಡ್ಲಕ್ಕಿ ಕೊಟ್ಟು ತಿನ್ನೋದಕ್ಕೆ ಏನಾದರೂ ಕೊಡ್ಬೋದು, ತುಂಬಾ ಒಳ್ಳೆಯದಿದೆ. ಅವರಿಗೆ ನೀವು ಬಳೆ, ಸರ ಅಥವಾ ಬಟ್ಟೆ ಏನಾದರೂ ಸಹಿತ ಕನ್ಯೆ ಮುತ್ತೈದೆಯರಿಗೆ ಕೊಡಿ, ತುಂಬಾ ಒಳ್ಳೆಯದಿದೆ. ನವರಾತ್ರಿಯ ಈ ದಿನಗಳನ್ನು ಯಾರೂ ಸಹಿತ ಮಿಸ್ ಮಾಡ್ಕೋಬಾರ್ದು. ಯಾಕಂದರೆ ನಮಗೆ ವರ್ಷಕ್ಕೆ ಒಂದು ಸರಿ ಸಿಗುವಂಥ ನವರಾತ್ರಿ ತುಂಬ ಶಕ್ತಿಯುತವಾದ ಒಂದು ನವರಾತ್ರಿ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಪವರ್ಫುಲ್ ಇರುತ್ತೆ. ನೋಡ್ತಾ ಇರ್ಬೋದು ನೋಡಿ, ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ತಾಯಿ ಲಕ್ಷ್ಮಿಗೆ, ತಾಯಿ ದುರ್ಗೆ, ಸರಸ್ವತಿ, ಮಹಾಕಾಳಿ ಇವರಿಗೆಲ್ಲ ಅಲಂಕಾರ ಅಂದರೆ ರಂಗೋಲಿ ಆಗಿರ್ಬೋದು, ಹೂವು ಆಗಿರ್ಬೋದು, ಮತ್ತು ಶ್ರದ್ಧೆಯ ಭಕ್ತಿ ಆಗಿರ್ಬೋದು, ಇದು ತಾಯಿಗೆ ತುಂಬ ಇಷ್ಟವಾಗಿದ್ದು. ತಾಯಿ ನಮ್ಮನ್ನು ಬೇಗನೆ ಹಾರೈಸಬೇಕು ಅಂತಂದರೆ ನೋಡಿ ಇಷ್ಟು ಸಾಕು. ಅದು ಬಿಟ್ಟರೆ ಬೇರೆ ಯಾವುದೇ ಥರ ಆಡಂಬರದ ಪೂಜೆ ಬೇಡ. ಆಡಂಬರದ ಪೂಜೆಯಲ್ಲಿ ಶ್ರದ್ಧೆ ಇರಲ್ಲ, ಭಕ್ತಿ ಇರಲ್ಲ. ಆದರೆ ಈ ರೀತಿ ನೋಡ್ತಾ ಇದ್ದೀರಲ್ವ, ಈ ಪೂಜೆಯಲ್ಲಿ ಎಷ್ಟು ಶ್ರದ್ಧಾ ಭಕ್ತಿ ನಾವು ನಿಷ್ಠೆಯಿಂದ ಮಾಡ್ತೀವಿ ಅಂಥೇಳಿ. ಪೂಜೆ ಎಲ್ಲ ಮುಗಿದ್ಮೇಲೆ ಆರತಿ ಹಾಡಿತ್ತು. ಹಾಗೆ ಪ್ರತಿದಿನ ವಿಡಿಯೋನ ನೀವೆಲ್ಲ ನೋಡಿ ನಮಗೆ ಸಪೋರ್ಟ್ ಮಾಡಿದ್ದೀರಾ. ಹೀಗೆ ಎಲ್ರಿಗೂ ಮತ್ತೊಮ್ಮೆ ಆಯುಧ ಪೂಜೆಯ ಶುಭಾಶಯಗಳು. ಹಾಗೆಯೇ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು. ಶ್ರೀ ಜೈರಾಮ್, ಜೈ ಜೈ ರಾಮ್. ಈ ಕಡೆನೇ ಆಗಲ್ಲ, ಈ ಕಡೆಯವ್ರನ್ನ ಚೆನ್ನಾಗಿ ಮಾಡ್ತೀನಿ.